ಈಗ ಎಷ್ಟು ಕೆಜಿ ಒಣಗಿಸಿದ್ರೆ ಎಷ್ಟು ಕೆಜಿ ಆಗತ್ತೆ?
ಅದಕ್ಕೆ ಒಂದು ಈಗೇನು ಒಂದು ಮರನಾಗ 4 ಕೆಜಿ 3 ಕೆಜಿ ಸಿಗ್ತೈತ ಹಸಿ.
ಹ್ಮ್ ಹ್ಮ್ ಮಂಜಣ್ಣ, ಮತ್ತೆ ವಿಶೇಷ?
ಅದೇ ಇದೇನಿದ್ರು ನೀವೇ ಹೇಳು. ನಾನು ಬೇರೆ ನಾನು ಬೆಳೆದದ್ದು ನಾನು ತೋರ್ತೀನಿ, ಮತ್ತೆ ಬೇರೆಯವ್ರದ್ದು ನಾನು ತೋರ್ಸೋದು.
ಕರೆಕ್ಟ್ ಇದೆ.
ನಾನು
ಹೌದೌದು, ಬೇರೆ ತೋರ್ಸಕ್ ಹೆಂಗ್ ಬರತ್ ಮಂಜಣ್ಣ?
ಇದೆಲ್ಲ ನಂದೇ ಅನುಭವ,
ಅಯ್ಯ, ನಾಳೆ ವಿಡಿಯೋ ನೋಡಿದ್ರೆ ನಿಮ್ಮ ಅಣ್ಣ ಹೇಳ್ತಾರಲ್ಲ, ಏ ನಮ್ ತಮ್ಮ ಮಂಜ ಪೂರ್ತಿ ನಂದೇ ಅನ್ಬಿಟ್ಟ ಅಂತ ಹೇಳಿ ಹೇಳ್ತಾರೆ. ಅಂದ್ರೆ ನಿಮ್ ವಿಶ್ವಾಸ ಆತರ ಏನ್ ಹೇಳಲ್ಲ, ಆದ್ರೂ ನೀವು ಸತ್ಯವಂತರು ಅನ್ನಕ್ ಒಂದಿದು.
ನನ್ನ ಬೆಳೆ ನಾನು ತೋರ್ತೀನಿ.
ಹಿರಿಯರು ಕೃಷಿಕರು ಬಹಳ ಸತ್ಯ ಮಾರ್ಗದಲ್ಲಿ ನಡೀತಾರೆ ಅನ್ನೋದು ನಾವೆಲ್ಲ ಕೇಳಿದೀವಿ. ನೀವು ತುಂಬಾ ಮುಗ್ಧ ಮನಸ್ಸಿನಿಂದ ಮಾತಾಡ್ತೀರಿ ಮಂಜಣ್ಣ, ಚೆನ್ನಾಗ್ ಅನಿಸ್ತು.
ಇದು ಇನ್ನು ಹಬ್ಬದ ಬೆಳೆಗೆ ಇದೆಲ್ಲ ಕಳೆ ಕಟಿಂಗ್ ಮಾಡ್ತೀವಿ ಮಿಷನ್.
ಹೌದಾ?
ಹಾಂ, ಅದಕ್ಕೆ ಈ ಚೌತಿ ಹಬ್ಬ, ದೀಪಾವಳಿ ಬೆಳಗ್ಗೆ ಇವೆಲ್ಲ ಈ ಬಾಲ ಬಿಟ್ಟು ಬಿಟ್ಟರೆ
ಯಾವ ಹಬ್ಬದ ಬೆಳಗ್ಗೆ? ಹಾ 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 ಆ ಟೈಮಲ್ಲಿ ಇವೆಲ್ಲ ಕಳೆ ತೆಗಿತೀರ? ಕಳೆ ಮಿಷಿನ್ ಐತಾ?
ಮಿಷನ್.
ಓ, ಈಗ ನೀವು ಕಟ್ಟಿಟ್ಟಿರೋದು ಇದು ಅಂದ್ರೆ ಈಗ ಮಳೆ ನೀರಿನ ಅವಶ್ಯಕತೆ ಇಲ್ಲ ಅಂತ.
ಹಾಂ, ಕಟ್ಟಿ ಇಟ್ಟಿದ್ದು ಈಗ. ಹಾಂ, ಇಲ್ಲ,
ಹಾ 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 ಹಾ.
ಅದು ಬಿಟ್ಟು ಬಿಟ್ರೆ ಸರಿ, ಮೋಟ್ರ್ ಆನ್ ಮಾಡಿ ಸರಿ.
ಓ, ನಾನ್ ಯಾಕೆ ಇದು ಪೈಪ್ ಎಲ್ಲ ಕಟ್ಟಿಟ್ಟಿದ್ದೀರಿ ನಾ ಯೋಚನೆ ಮಾಡಿದೆ.
ಇಲ್ಲ ಇಲ್ಲ, ಅದಕ್ಕೆ ಈಗ ಆ ಮಳೆ ನೀರು ಬಿದ್ದ, ಆ ಮಳೆ ನೀರೆಲ್ಲ ಬಿದ್ದು ಈ ಕರೆ ಒಳಗೆ ಸೇರ್ಕೊತವಲ್ಲ, ಈ ಕರೆ
ಹಾ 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 ಹಾ. ನಾನು ಎಂತ ಮಂಜಣ್ಣ ಇದ್ ಕಟ್ಟಿಟ್ಟಿದ್ದಾರೆ ಅಂತ ನಾನು ಯೋಚನೆ ಮಾಡಿದೆ.
ಇಲ್ಲ ಇಲ್ಲ, ಅಲ್ಲಿವರೆಗೂ ಇದು ಮಾಡಿದಾಗ ಈ ಕರೆಯಲ್ಲಿ ನೀರು ಕಟ್ಟಾಗ್ಬಿಡ್ತದೆ.
ಹ್ಮ್. ಹಾ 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 ಹಾ
ಇಂತಿಷ್ಟು ಸಾಲಿಗೆ ಬಿಡ್ಬೇಕು, ನಮ್ಮ ಮೋಟ್ರ್ ಕೆಪಾಸಿಟಿ ಅಂತ ಇರ್ತೈತಾ, ಅದು ಇಷ್ಟು ಸಾಲಿಗೆ 1 ಗಂಟೆ.
ಹಾ ಹಾ. ಎಷ್ಟು HP motor ಹಾಕಿದ್ರಿ ಮಂಜಣ್ಣ?
ಇಲ್ಲಿ 1 HP, ಅಲ್ಲಿ 2 HP motor ಬೋರಿಗೆ.
ಹಾ.
ಅದ್ರ ಕಲೆಕ್ಷನ್ ಕೊಡ್ಲ,
ಆ ನೀರ್ ತಗೊಬಂದು ಬಾವಿಯಲ್ಲಿ ಬಿಟ್ಟು ಇದರಿಂದ ಓಡಿಸ್ತೀರಾ?
ಅದು ಅಲ್ಲಿಂದಲೇ ಡೈರೆಕ್ಟ್ ಕೊಡ್ತೀನಿ.
ಹ್ಮ್ ಹ್ಮ್ ಹ್ಮ್.
ಅದು ಡೈರೆಕ್ಟ್ ಕೊಡೋಕ್ಕೆ ಅದು 2
ಎಷ್ಟು ಇಂಚ್ ನೀರ್ ಬಂತು? ಹ್ಮ್ ಹ್ಮ್.
ಅದು ಡೈರೆಕ್ಟ್ ಕೊಡೋಕ್ಕೆ. ಈಗ ಅದು ಹೊಡೆದಿದ್ದೇ ನಾನು ಮೇ ತಿಂಗಳು ಲಾಸ್ಟಿಗೆ, ಈ ಮಳೆಗಾಲ ಹಿಡಿಬೇಕಾಯ್ತು.
ಹಾ ಹಾ ಹಾ,
ಈ ಮುಂದಿನ ಬೆಳೆಗೆ ಅನುಕೂಲ ಆಗಲಿ, ಈಗ ಹೋಗೋದಂತೂ ಹೋತಾ, ಮುಂದಿನ ಬೆಳಿಗ್ಗೆ ಒಂದು ಬರಲಿ ಅಂತ ಮಾಡಿ.
ಕರೆಕ್ಟ್. ಬೇಸಿಗೆ ಕಾಲದಲ್ಲಿ ಬೋರ್ ಹೊಡೆಸ್ತಾರಪ್ಪ ಜನ ಅಲ್ಲ?
ಹಾಂ, ಈಗ ಬರಲ್ಲ, ಈಗ ಅವರು ಹೊಡಿತಾರೆ, ಈ ಸಕ್ಸಸ್ ಆಗ್ತದೆ.
ಹ್ಮ್. ಹೊಡೆದ್ರು ನೀರು ಬೇಗ ಸಿಗತ್ತೆ. ಹ್ಮ್ ಹ್ಮ್. ತೆಂಗಿನ ಮರ ಎಷ್ಟಿದೆ ಮಂಜಣ್ಣ?
ಒಂದು 10-15 ಅದು.
ಕಾಳು ಮೆಣಸು ಬಳ್ಳಿ ತೆಂಗಿನ ಮರದ ಮೇಲೂ ಏರಿಸ್ಬೋದು ಮಂಜಣ್ಣ.
ಹಾಂ, ಏರ್ಸ್ಬೋದು.
ಹಾ
ಕಾಯಿ ಕೆಡಗ್ಬೇಕಾದ್ರೆ ಒಂದು ತೊಂದರೆ ಅನ್ನೋದೇ ಹೊರತು
ಹಾ, ಅದ್ರೊಳಗೆ.
ಅದ್ರದ್ದು ಅದಕ್ಕೆ ಕೃಷಿ ಎಷ್ಟ ಇಲ್ಲ. ಈ ತೋಟಕ್ಕೆ ಮಾಡಿದಾಗ ಇದಕ್ಕೆ ಗೊಬ್ಬರ ಸೊಪ್ಪು ಹಾಕ್ತೀವ.
ಹಾ ಹಾ. ಮೊನ್ನೆ ನಾವು ಪ್ರಶಾಂತ್ ಜೋಯಿಸ್ರು ತೋಟಕ್ಕೆ ಹೋಗಿದ್ವಿ.
ಹಾಂ
ಒಂದು ತೆಂಗಿನ ಮರಕ್ಕೆ 6-7 ಬಳ್ಳಿ ಏರಿಸ್ತಾರೆ.
ಹಾಂ, ಹಚ್ಚುವಾಗ ಹಚ್ಚುವಾಗ
ಅವಾಗ ಏನಾಗತ್ತೆ, ಅದು ಇಳಿಯಲ್ಲ ಅಂತ ವಾಪಸ್ಸು.
ಇದಕ್ಕೆ ಮಾಡಿದ್ವಲ್ಲ, ಅದಕ್ಕೆ ಗೊಬ್ಬರ ಸೊಪ್ಪು ಅದಕ್ಕೆ ಆತ.
ಎಷ್ಟು? ಹ್ಮ್ ಹ್ಮ್.
ಈಗೇನು ಒಂದು ಮರನಾಗ 4 ಕೆಜಿ 3 ಕೆಜಿ ಸಿಗ್ತೈತ ಹಸಿ ಕಾಳು.
ಹಾ ಹಾ.
ಅದು 1 ಕೆಜಿಗೆ 500-600 ರೂಪಾಯಿ ಕೆಜಿ.
ಈಗ ಎಷ್ಟು ಕೆಜಿ ಒಣಗಿಸಿದ್ರೆ ಎಷ್ಟು ಕೆಜಿ ಆಗತ್ತೆ?
ಅದಕ್ಕೆ ಒಂದು 10 ಕ್ವಿಂಟಲ್ ಹಸಿ ಒಣಸಿದ್ರೆ ಒಂದು 10 ಕೆಜಿ ಬರ್ತದೆ
ಹಾ, ಅಷ್ಟೇನಾ?
ಅಷ್ಟೇ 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 ಲಘು ಅದು.
ಹೌದಾ? 1.5 ಕ್ವಿಂಟಲಿಗೆ ಬರೀ 10 ಕೆಜಿ.
ಅದು ಕೊಯ್ಯರಿಗೂ ಖರ್ಚು ಜಾಸ್ತಿ.
ಏ ತುಂಬಾ ಕೆಲ್ಸಾನು ಅಷ್ಟೇ ಐತ್ರಿ, ಮೈ ತುಂಬಾ ಕೆಲ್ಸ.
ಕೆಲಸ
ಅಂದ್ರೆ ಕೂಡ್ಸ್ ಕೂಡ್ಸಿಟ್ಟು ವರ್ಷಕ್ಕೊಂದ್ ಆದಾಯ ಅದು.
ಅದೇ ಏನು ಒಂದು 10 ಕೆಜಿ ಆದ್ರೆ 6,000 ರೂಪಾಯಿ ಆಗ್ತದೆ.
ಹ್ಮ್ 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 ಮನೆ ಕಟ್ಟಿ ಎಷ್ಟು ವರ್ಷ ಆಯ್ತು?
ಮನೆ ಕಟ್ಟಿ 7 ವರ್ಷ.
ಹ್ಮ್ ಹ್ಮ್
ಆ ಬೋರ್ ಹೊಡಿಬೇಕಾದ್ರೆ ಇಲ್ಲಿ ಕ್ರಾಕ್ ಬಂತು, ಇದು ಕಡಿಮೆ ಇಲ್ಲಿ ಬಂದಿದೆ.
ಹಾ ಹಾ ಇಲ್ಲಿ ಕ್ರ್ಯಾಕ್ ಬಂದಿದೆ.
ಯಾಕೆ ಹೊಡಿತೀವಿ?
ಓಹೋ, ಮನೆ ಪಕ್ಕದಲ್ಲಿ ಹೊಡೆಸ್ಬಾರ್ದು ಅಂತಾರೆ.
ಇಲ್ಲಿ ನಾಲ್ಕು ಅಡಿಕೆ ಮರ ತೆಗೆದೆ ಇಲ್ಲಿ ಅಡಿಕೆ ಮರ ಅಂತ.
ಹಾ ಹಾ ಇಲ್ಲೆಲ್ಲ ಕ್ರ್ಯಾಕ್ ಬಂದಿದೆ.
ಆ ಬೋರ್ಯರು ಅದೇನಾಗಲ್ಲ.
ಹಾ, ಆದ್ರೂ ಏನಾಗಲ್ಲ ತಗೊಳ್ಳಿ.
ಬೋರ್ಯರು ಕ್ರಾಸ್ ಮಾಡಿರಿ ಇಲ್ಲಿ, ನೀವು ಕಡೆ ಇದಕ್ಕೆ ರಗಳೆ ಮಾಡ್ತೀರಿ ಅಂದ್ರೆ ಮರ ತೆಗೆದೆ ಇಲ್ಲಿ ನಾನು.
ಹಾ, ತುಂಬಾ ಮುಕ್ತ ಮನಸ್ಸಿನಿಂದ ಎಲ್ಲ ಹಂಚ್ಕೊಂಡಿದ್ರು ಮಂಜಣ್ಣ. ನಿಮಗೆ ನಮ್ಮ ತಂಡದ ಪರವಾಗಿ ವಿಶೇಷವಾದ ಧನ್ಯವಾದ ಸಲ್ಲಿಸ್ತಾ ಇದ್ದೇನೆ.